ಆತ್ಮೀಯ ವಿದ್ಯಾರ್ಥಿಗಳೇ, Marusinchana ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಬೆಂಬಲಿತ ಹಂತದ ಪುನರ್ಮನನ ಹಾಳೆ 20ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಪುನರ್ಮನನ ಹಾಳೆ 20 ಹೆರಾನ್ನ ಸೂತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಬರ್ತಕ್ಕಂಥ ಕಲಿಕಾ ಫಲ ಅಂತಂದರೆ ವಿವಿಧ ವಿಧಾನಗಳಿಂದ ಸಂಖ್ಯೆಗಳ ವರ್ಗ, ಘನ, ವರ್ಗಮೂಲ ಮತ್ತು ಘನಮೂಲಗಳನ್ನು ಕಂಡುಹಿಡಿಯಬಹುದಾಗಿದೆ. ಹಾಗಾಗಿ ಈ ಒಂದು ಪುನರ್ಮನನ ಹಾಳೆಯಲ್ಲಿ ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ನೋಡುತ್ತಾ ಹೋಗೋಣ. ಅದಕ್ಕಿಂತ ಪೂರ್ವದಲ್ಲಿ ತಾವು ಇಲ್ಲಿ ಗಮನಿಸಿ, ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವ ಸಂಖ್ಯೆಯ ವರ್ಗ ಸಂಖ್ಯೆ. ಅಂದರೆ ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರ್ತಕ್ಕಂಥದ್ದೇ ಆ ಸಂಖ್ಯೆ ಏನಾಗಿದೆ, ವರ್ಗ ಆಗಿದೆ ಅಂತ ನಾವು ಹೇಳ್ಬೋದು. ಉದಾಹರಣೆಗಳೇ ನೋಡಿದಾಗ 1, 4, 9, 16 ಇತ್ಯಾದಿ. ಈ ಒಂದು ವರ್ಗ ಮೂಲದ ಸಂಕೇತ ಈ ರೀತಿಯಲ್ಲಿ ನಾವು ಬರೀತೀವಿ. ಇದು ವರ್ಗ ಮೂಲದ ಚಿಹ್ನೆ ಆಗಿದೆ. ಅದೇ ರೀತಿ ಘನ ಸಂಖ್ಯೆ ಅಂದಾಗ ನೋಡಿ, ವರ್ಗ ಅಂದಾಗ 2 ಬಾರಿ ಗುಣಿಸಿದೀವಿ, ಘನ ಎಂದಾಗ 3 ಬಾರಿ ಗುಣಿಸಿ ಗುಣಲಬ್ಧವನ್ನು ಪಡಿತಕ್ಕಂಥ ಸಂಖ್ಯೆಯನ್ನು ಬರುತ್ತಲ್ಲ, ಅದೇ ಆ ಸಂಖ್ಯೆ ಘನವಾಗಿದೆ. ಅಂದರೆ 2ರ ಘನ 8 ಅಂತಕ್ಕಂಥದ್ದು. ಹಾಗೆ ನೋಡಿದಾಗ ಉದಾಹರಣೆಗಳು 1, 8, 27, 64 ಇತ್ಯಾದಿಗಳು ಅಂತ ಹೇಳ್ಬೋದು. ಈ ಒಂದು ಘನಮೂಲದ ಚಿಹ್ನೆಯನ್ನು ಬರೆದಾಗ ವರ್ಗಮೂಲದ ಚಿಹ್ನೆ ಹಾಗೆಯೇ ಬರೆದುಬಿಟ್ಟು ಇಲ್ಲಿ ನಾವು 3 ಎಂದು ಬರೆದಿದ್ದೇ ಆದರೆ ಇದು ಘನಮೂಲದ ಸಂಕೇತವಾಗಿರುತ್ತದೆ. ತಾವು ಇಲ್ಲಿ ಗಮನಿಸಿ, ಈ ಕೋಷ್ಟಕವನ್ನು ಅಭ್ಯಾಸ ಮಾಡಿ ವರ್ಗ ಮತ್ತು ಘನ ಸಂಖ್ಯೆಗಳ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತಾ ಖಾಲಿ ಜಾಗಗಳನ್ನು ತುಂಬಿರಿ. ಇಲ್ಲಿ ಚಿತ್ರ ಏನಾಗಿದೆ, ಒಂದೇ ವರ್ಗ ಇದೆ. ಹಾಗಾಗಿ 1 ಗುಣಿಲೆ 1 ಅಂದಾಗ ಒಂದಾಯಿತು. ತಾವು ಇಲ್ಲಿ ಗಮನಿಸಿದ್ರಿ. ಸೊ ವರ್ಗ ಸಂಖ್ಯೆ ಒಂದಾಯಿತು. ನಂತರದಲ್ಲಿ ಇಲ್ಲಿ ನೋಡಿದಾಗ ನಮಗೆ 4, 2ರ ವರ್ಗ 4 ಇದೆ. ವರ್ಗ ಸಂಖ್ಯೆಗಳು ಎಷ್ಟಾಗಿವೆ, ವರ್ಗಗಳು 2ರ ವರ್ಗಗಳು 2 ಇದ್ದಾವೆ ಅಂತಂದಾಗ 2ರ ವರ್ಗ 4 ಆಗಿದ್ದಾವೆ. ನೋಡ್ತಾ ಇರ್ಬೋದು ಇಲ್ಲಿ 2ರ ವರ್ಗ 4, ಇಲ್ಲಿ ಬರ್ತಕ್ಕಂಥ ವರ್ಗಮೂಲ ಏನಾಗಿದೆ, 4ರ ವರ್ಗಮೂಲ 2 ಅಂತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ನಂತರದಲ್ಲಿ ನೋಡಿದಾಗ ನೋಡಿ, ನಮಗೆ 3ರ ವರ್ಗಗಳು ಎಷ್ಟಾಗಿದ್ದಾವೆ, ಇಲ್ಲಿ 3 ಇದ್ದಾವೆ. 3ರ ವರ್ಗಗಳು 3 ಗುಣಿಲೆ 3 ಅಂದರೆ 9, 9ರ ವರ್ಗಮೂಲ 3 ಅಂತಕ್ಕಂಥದ್ದು. ನಂತರದಲ್ಲಿ ಬಲಭಾಗದಲ್ಲಿ ನೋಡಿದಾಗ ಘನಗಳು ಕೊಟ್ಟಿದ್ದಾನೆ. ಸೊ ಘನಗಳ ಸಂಖ್ಯೆಗಳನ್ನು ಕೂಡ ತಾವು ಗಮನಿಸಬೇಕು. ಇಲ್ಲಿ ಎಷ್ಟು ವರ್ಗಗಳಿದ್ದಾವೆ ಅದರ ಒಂದು ವರ್ಗ ಮತ್ತು ಘನಗಳನ್ನು ಈ ಚಿತ್ರದ ಮೂಲಕ ಬರೆಯಲಾಗಿದೆ, ತಾವುಗಳು ಗಮನಿಸಬೇಕು. ನೋಡ್ತಾ ಹೋಗಿ, 5ರದಿದೆ, ಕೊನೆಯದೇನಾಗಿದೆ 5ರ. ಸೊ 5 ರ ವರ್ಗ 25 ಅಂತಂದರೆ ನೋಡಿ, 5 ಅಡ್ಡ ಸಾಲು ಮತ್ತು 5 ಕಂಬ ಸಾಲುಗಳ ವರ್ಗಗಳು ಕೂಡ ಇಲ್ಲಿದ್ದಾವೆ. ಘನವನ್ನು ತೆಗೆದುಕೊಂಡಾಗ ನಮಗೆ ಉದ್ದ ಇಂಟು ಅಗಲ ಇಂಟು ಎತ್ತರ ಹೇಳ್ತೀವಲ್ಲ, ಹಾಗೆ ಇಲ್ಲಿರ್ತಕ್ಕಂಥ ಚಿತ್ರದಲ್ಲಿ ನೋಡಿದಾಗ ನಮಗೆ 5 ಗುಣಿಲೆ 5 ಗುಣಿಲೆ 5 ಅಂತಕ್ಕಂಥದ್ದು 5ರ ಘನ 125 ಆಗಿದೆ. ಹಾಗಾಗಿ ಈ ಕೆಳಗಿನವುಗಳಲ್ಲಿ ವರ್ಗ ಸಂಖ್ಯೆ ಮತ್ತು ಘನ ಸಂಖ್ಯೆಗಳನ್ನು ಗುರುತಿಸಿ ಕೆಳಗಿನ ಕೋಷ್ಟಕದಲ್ಲಿ ಬರೆಯಿರಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ಗಮನಿಸಿದಾಗ ನೋಡಿ, 1 ಅಂತಕ್ಕಂಥದ್ದು ಇದು ವರ್ಗ ಸಂಖ್ಯೆಯೂ ಆಗಿದೆ, ಘನ ಸಂಖ್ಯೆಯೂ ಆಗಿದೆ. 27 ಇದು 3ರ ಒಂದು ಘನವಾಗಿದೆ. 36 ಇದು ಒಂದು 6ರ ವರ್ಗವಾಗಿದೆ. 64 ಅಂತಕ್ಕಂಥದ್ದು 8ರ ವರ್ಗನೂ ಆಗಿದೆ ಮತ್ತು 4ರ ಘನನೂ ಕೂಡ ಆಗಿದೆ. ಹಾಗಾಗಿ ನಾವು ಇಲ್ಲಿ ಎರಡೂ ಕಡೆ ಬರೆದಿದ್ದೀವಿ. ಸೊ 25 ಅಂದಾಗ ಇದು 5ರ ವರ್ಗವಾಗಿದೆ, ಇದು ವರ್ಗ ಸಂಖ್ಯೆಯಾಗಿದೆ. 125 ತೆಗೆದುಕೊಂಡಾಗ 125 5ರ ಘನವಾಗಿದೆ ಎಂದು ನಾವು ಹೇಳ್ಬೋದು. 216 ತೆಗೆದುಕೊಂಡಾಗ ಇದು 6ರ ಘನವಾಗಿದೆ. 256 ತೆಗೆದುಕೊಂಡಾಗ ಇದು 16ರ ವರ್ಗನೂ ಆಗಿದೆ. 256 16ರ ವರ್ಗವಾಗಿದೆ. 400 ತೆಗೆದುಕೊಂಡಾಗ ಇದು 20ರ ವರ್ಗವಾಗಿದೆ. 1000 ಅಂತಂದಾಗ ಇದು 10ರ ಘನವಾಗಿದೆ. 727 29 ಅಂತಕ್ಕಂಥದ್ದು 27ರ ವರ್ಗನೂ ಆಗಿದೆ ಮತ್ತು 9ರ ಘನನೂ ಆಗಿದೆ. ತಾವುಗಳು ಇಲ್ಲಿ ನೋಡಬಹುದು ವರ್ಗ ಸಂಖ್ಯೆಗಳು ಯಾವುದಾಗಿವೆ? 1, 36, 64, 25, 256, 400, 729. ಹಾಗೆ ಘನ ಸಂಖ್ಯೆಗಳು 1, 27, 64, 125, 216, 1000 ಮತ್ತು 729. ಹಾಗಾಗಿ ತಾವುಗಳು 1ರಿಂದ 30ರ ಸಂಖ್ಯೆಗಳ ವರ್ಗಗಳನ್ನು ಬರೆಯಿರಿ ಅಂತ ಹೇಳಿದಾನೆ. ತಾವುಗಳು ಆ ಸಂಖ್ಯೆಯನ್ನು ತೆಗೆದುಕೊಂಡು ಅದಕ್ಕೆ ಅದೇ ಸಂಖ್ಯೆಯಿಂದ ಗುಣಿಸಿ ಅವುಗಳ ವರ್ಗಗಳನ್ನು ಬರೆಯಬಹುದಾಗಿದೆ. ನಾನು ಕೂಡ ಇಲ್ಲಿ 30ರವರೆಗೆ ವರ್ಗಗಳನ್ನು ಬರೆದಿದ್ದೀನಿ. ತಾವು ಬರೆದ ನಂತರ ಇದನ್ನು ಪರೀಕ್ಷಿಸಿಕೊಳ್ಳಬಹುದಾಗಿದೆ. ನಂತರದಲ್ಲಿ 1ರಿಂದ 15ರ ಘನಗಳನ್ನು ಬರೆಯಿರಿ. ಘನ ಅಂತಂದರೆ ಗೊತ್ತಾಗಿದೆ. ಹೀಗಾಗಿ ಯಾವ ಸಂಖ್ಯೆಯನ್ನು ತೆಗೆದುಕೊಳ್ತಾರೆ ಆ ಸಂಖ್ಯೆಯನ್ನು 3 ಬಾರಿ ಗುಣಿಸಿದಾಗ, ಸೊ ಉದಾಹರಣೆಗೆ ನಾನು 6ರ ಒಂದು ಘನವನ್ನು ಬರಿತಾ ಇದ್ದರೆ 6 ಗುಣಿಲೆ 6 ಗುಣಿಲೆ 6 ಅಂದರೆ 6 ಆರ್ಲೆ 36, 36 ಆರ್ಲೆ ನಾವು ಗುಣಿಸಿದ್ದೆ ಆದರೆ 216. ಹಾಗೆ ನಾನು ಇಲ್ಲಿ ಒಟ್ಟು 15 ಘನ ಸಂಖ್ಯೆಗಳನ್ನು ಬರೆದಿದ್ದೇನೆ. ತಾವುಗಳು ಕೂಡ ಬರೆಯಬಹುದಾಗಿದೆ. ನಂತರದಲ್ಲಿ ಪ್ರಶ್ನೆ 5 ನೋಡಿದಾಗ ಅವಿಭಾಜ್ಯ ಸಂಖ್ಯೆ ಎಂದರೇನು? ಅವಿಭಾಜ್ಯ ಸಂಖ್ಯೆ ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಯನ್ನು ನಾವು ಅವಿಭಾಜ್ಯ ಸಂಖ್ಯೆ ಎಂದು ಕರಿತೇವೆ. ಯಾವಾಗಲೂ ಒಂದು ಸಂಖ್ಯೆಗಳು ಏನಾಗ್ತವೆ ಅಂದರೆ ಒಂದರಿಂದಲೂ ಭಾಗಿಸ್ತವೆ, ನಂತರ ತನ್ನಿಂದ ತಾನೇ ಕೂಡ ಭಾಗಿಸ್ಕೊಳ್ತವೆ. ಅಂಥದಕ್ಕೆ ನಾವು ಅವಿಭಾಜ್ಯ ಅಂತ ಹೇಳ್ತೀವಿ. ಹಾಗಾಗಿ ನಾವು ಇಲ್ಲಿ 1ರಿಂದ 50ರವರೆಗಿನ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆದಿದ್ದೀವಿ. ನೋಡಿ, ಗಮನಿಸಬಹುದು, ಈ ಸಂಖ್ಯೆಗಳು ತನ್ನಿಂದ ಮತ್ತು ಒಂದರಿಂದ ಮಾತ್ರ ಭಾಗಿಸ್ಕೊಳ್ತವೆ. ಸೊ 1 ಯಾಕೆ ಬರೆದಿಲ್ಲ ಅಂತ ತಾವು ಕೇಳ್ಬೋದು. 1 ಅಂತಕ್ಕಂಥದ್ದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಯಾಕಂದ್ರೆ ಇದು ಒಂದು ವರ್ಗ ಸಂಖ್ಯೆನೂ ಆಗಿದೆ ಮತ್ತು ಇದು ಒಂದು ಘನ ಸಂಖ್ಯೆನೂ ಆಗಿದೆ. ಹಾಗಾಗಿ ಇದು ಅವಿಭಾಜ್ಯವಲ್ಲ ಅಂಥೇಳಿ ನಾವು ಬರೆದಿಲ್ಲ. ಹಾಗಾಗಿ 2ರಿಂದ ಪ್ರಾರಂಭವಾಗ್ತದೆ, ನೋಡ್ಬೋದು.
ಸೊ 2, 3, 5, 7, 11, 13, 17, 19, 23, 29, 31, 37, 41, 43, 47, 49ಗಳೇನಾಗಿವೆ? ಇವು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇವು ಕೇವಲ ತನ್ನಿಂದ ತಾನು ಮಾತ್ರ ಭಾಗಿಸ್ಕೊಳ್ತವೆ ಅಂತಕ್ಕಂಥದ್ದನ್ನು ಗಮನಿಸಬಹುದು. ಹಾಗೆ ಈ ಮಾದರಿಯಂತೆ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವನ್ನು ಕಂಡುಹಿಡಿಬೇಕಾಗಿದೆ. ಇದರಲ್ಲಿ ಎರಡು ರೀತಿಯಿಂದ ನಾವು ಇಲ್ಲಿ ನಾವೇನು ಮಾಡಿದ್ವಿ, ಆ ಒಂದು ವರ್ಗಮೂಲಗಳು ಮತ್ತು ಘನಮೂಲಗಳನ್ನು ನಾವಿಲ್ಲಿ ಕಂಡುಹಿಡಿದಿದ್ದೀವಿ. ತಾವು ಗಮನಿಸ್ಕೋಬೇಕು. ಮೊದಲಿಗೆ ಏನಾಗಿದೆ ಇಲ್ಲಿ, ಮಾದರಿಯಂತೆ ಅವಿಭಾಜ್ಯ ಅಪವರ್ತನಗಳು ಅಂದರೆ ನಾವು ವರ್ಗಪೂರ್ಣ ಮಾಡೋದ್ರಿಂದಲೂ ಕೂಡ ಮಾಡ್ಬೋದು, ಅಪವರ್ತನ ವಿಧಾನದಿಂದಲೂ ಕೂಡ ನಾವು ವರ್ಗಮೂಲಗಳನ್ನು ಕಂಡುಹಿಡಬಹುದು. ಮೊದಲಿಗೆ ವರ್ಗಮೂಲಗಳನ್ನು ಅಪವರ್ತನ ವಿಧಾನದಿಂದ ಭಾಗಿಸ್ತಾ ಹೋದಾಗ ನಾವು ಇಲ್ಲಿ 225ರದ್ದು ಮಾದರಿ ಕೊಟ್ಟಿದ್ದಾನೆ, ಅದು 15 ಆಗಿದೆ. 441ರ ವರ್ಗಮೂಲವನ್ನು ಕಂಡಿದ್ದೀವಿ ನಾವು ಅಪವರ್ತನ ವಿಧಾನದಿಂದ ಕಂಡುಹಿಡಿದಾಗ 21 ಆಗಿದೆ. 496ರ ವರ್ಗವನ್ನು ಕಂಡುಹಿಡಿದೀವಿ, ಅದು ಕೂಡ 96 ಅಂತಕ್ಕಂಥದ್ದು ಬಂದಿದೆ. ಇದು ಅಪವರ್ತನ ವಿಧಾನದಲ್ಲಿ ಮಾಡಿದ್ದೀವಿ. ನಂತರದಲ್ಲಿ ಇದು ಕೆಳಗಡೆ ಇರ್ತಕ್ಕಂಥದ್ದು ಏನಾಗಿದೆ, ಒಂದು ವರ್ಗಪೂರ್ಣವನ್ನು ಮಾಡೋದ್ರಿಂದ ಇಲ್ಲಿ ವರ್ಗಮೂಲಗಳನ್ನು ಕಂಡುಹಿಡಿದೇವೆ. ತಾವು ವರ್ಗಕೋಣೆಯಲ್ಲಿ ಶಿಕ್ಷಕರ ಸಹಾಯದಿಂದ ಇದನ್ನು ಹೇಗೆ ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳಬಹುದಾಗಿದೆ. ಇಲ್ಲಿ ಕೇವಲ ಉತ್ತರಗಳನ್ನು ಮಾತ್ರ ಬರೆಯಲಾಗಿದೆ. ತಾವು ಗಮನಿಸಿ ಮಾಡಿರ್ತಕ್ಕಂಥ ಕ್ರಮದ ಬಗ್ಗೆ ತಮ್ಮ ವರ್ಗಕೋಣೆಯಲ್ಲಿ ಶಾಲಾ ಶಿಕ್ಷಕರನ್ನು ಕೇಳಿಕೊಂಡು ಕಲಿಸಿಕೊಳ್ಳಬಹುದಾಗಿದೆ, ತಾವು ಕಲಿತುಕೊಳ್ಳಬಹುದಾಗಿದೆ. ನೋಡಿ, 784ರ ವರ್ಗ 28, 3136ರ ವರ್ಗಮೂಲ 56. ತಾವು ಇದನ್ನು ಮತ್ತೆ ಅಪವರ್ತನ ವಿಧಾನದಿಂದಲೂ ಕೂಡ ಮಾಡಬಹುದು. ಅಪವರ್ತನ ವಿಧಾನದಿಂದ ಮಾಡಿದಾಗಲೂ ಕೂಡ ಉತ್ತರಗಳು ಒಂದೇ ಆಗಿ ಬರುತ್ತವೆ. ಹಾಗೆ ಇಲ್ಲಿ ಘನಮೂಲಗಳನ್ನು ಕಂಡುಹಿಡಿಯಲಾಗಿದೆ, ತಾವುಗಳು ಗಮನಿಸಿ. ಇನ್ನು ಹೆಚ್ಚಿನ ಒಂದು ಸಮಸ್ಯೆಗಳನ್ನು ತಮ್ಮ ಒಂದು ಪಠ್ಯಪುಸ್ತಕದಿಂದ ತೆಗೆದುಕೊಂಡು ಒಂದು ವರ್ಗಮೂಲ ಮತ್ತು ಘನ ಮೂಲಗಳನ್ನು ಕಂಡುಹಿಡಿಯಬಹುದಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಇದು ಪುನರ್ಮನನ ಹಾಳೆ 20ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿಹಾರಗಳಾಗಿವೆ. ಮುಂದೆ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ.